ಹಾಯ್ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಸಂತೋಷ್ ಕುಮಾರ್ ಪಾಟೀಲ್, ಸಮಾಜಶಾಸ್ತ್ರದ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ರೇವಗ್ಗಿ. ನನ್ನ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಇಂದು ನಾನು ಈ ಬಸ್ತಾರ ಬುಡಕಟ್ಟು ಮಾರುಕಟ್ಟೆಯನ್ನು ಕುರಿತು ಒಂದು ವಿಶೇಷವಾದ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ನಾವು ಸಾಮಾನ್ಯವಾಗಿ ಈ ಬಸ್ತಾರ ಮಾರುಕಟ್ಟೆಯ ಬಗ್ಗೆ ಕುರಿತು ಪುಸ್ತಕದಲ್ಲಿ ಓದಿ ಅದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಆದರೆ ನಾನು ಇಂದು ವಿದ್ಯಾರ್ಥಿಗಳಿಗೆ ಒಂದು ವಿಡಿಯೋವನ್ನು ತೋರಿಸುವುದರ ಮುಖಾಂತರ ಆ ಬಸ್ತಾರ ಮಾರುಕಟ್ಟೆ ಯಾವ ರೀತಿ ನಡೆಯುತ್ತದೆ, ಬಸ್ತಾರ ಮಾರುಕಟ್ಟೆಯಲ್ಲಿ ಏನೇನು ಇದೆ ಎನ್ನುವುದನ್ನು ನಾವು ಅದನ್ನು ನೋಡಿ ತಿಳಿದುಕೊಳ್ಳಬಹುದು. ಈ ಬಸ್ತಾರ ಜಿಲ್ಲೆಯಲ್ಲಿ ಗೊಂಡ, ಹಾಲ್ಬ, ಬೈಗ ಮತ್ತು ಕೋಬ್ರಾ ಬುಡಕಟ್ಟುಗಳು ಸೇರಿದಂತೆ ಸುಮಾರು ನಲವತ್ತಕ್ಕೂ ಹೆಚ್ಚು ವಿವಿಧ ಬುಡಕಟ್ಟುಗಳು ಜನರು ಮುಖ್ಯವಾಗಿ ಇಲ್ಲಿ ಕಾಡುಗಳಲ್ಲಿ ವಾಸಿಸುತ್ತಿದ್ದಾರೆ ಮತ್ತು ಬೇಟೆ, ಮೀನುಗಾರಿಕೆ ಮತ್ತು ಕೆಲವು ಸ್ಥಳೀಯ ಗುಡಿ ಕೈಗಾರಿಕೆಗಳನ್ನು ತಮ್ಮ ಜೀವನ ಉಪಯೋಗಕ್ಕಾಗಿ ಅವಲಂಬಿಸಿದ್ದಾರೆ. ಬಸ್ತಾರ ಜಿಲ್ಲೆಯು ಶಾಂತಿಯುತವಾಗಿದೆ ಮತ್ತು ಗೊಂಡ ಬುಡಕಟ್ಟು ಜನಾಂಗದವರು ಇಲ್ಲಿ ಪ್ರಾಬಲ್ಯವನ್ನು ಹೊಂದಿದ್ದಾರೆ. ಬಸ್ತಾರ ಜಿಲ್ಲೆಯ ಆದಿವಾಸಿಗಳು ಬಹುಸಂಖ್ಯಾತರಾಗಿರುವ ಬುಡಕಟ್ಟು ವರ್ಗವಾಗಿದೆ. ಬಸ್ತಾರ ಬುಡಕಟ್ಟು ಮಾರುಕಟ್ಟೆಯು ಸ್ಥಳೀಯ ಆದಿವಾಸಿ ಆರ್ಥಿಕ ವ್ಯವಸ್ಥೆಯನ್ನು ಬಾಹ್ಯ ಪ್ರಪಂಚದೊಂದಿಗೆ ಸಂಪರ್ಕಿಸುವ ಮಾರುಕಟ್ಟೆಯಾಗಿದೆ. ಬಸ್ತಾರ ವಾರದ ಸಂತೆಯಲ್ಲಿ ಸ್ಥಳೀಯಗೊಂಡ ಆದಿವಾಸಿಗಳು, ಆದಿವಾಸಿಗಳಲ್ಲದವರು, ವಿವಿಧ ಜಾತಿಯ ವ್ಯಾಪಾರಿಗಳು, ಅರಣ್ಯ ಅಧಿಕಾರಿಗಳು, ಮಧ್ಯವರ್ತಿಗಳು ಮುಂತಾದವರು ಸೇರಿರುತ್ತಾರೆ. ಈ ಸಂತೆಯಲ್ಲಿ ವಿವಿಧ ಪ್ರಕಾರದ ಸರಕುಗಳು ವಿನಿಮಯ ಮಾಡಿಕೊಳ್ಳಲಾಗುತ್ತದೆ. ಮುಖ್ಯವಾದವುಗಳೆಂದರೆ ಒಂದನೆಯದು ಕೈಗಾರಿಕಾ ಉತ್ಪನ್ನಗಳು. ಇದರಲ್ಲಿ ಆಭರಣಗಳು, ಮಡಕೆ, ಕತ್ತಿ, ಚಾಕು, ಕಬ್ಬಿಣದ ಸರಕುಗಳು ಇತ್ಯಾದಿ. ಎರಡನೆಯದು ಪ್ರಾದೇಶಿಕವಲ್ಲದ ಆಹಾರ ಪದಾರ್ಥಗಳು. ಅವು ಯಾವ್ಯಾವೆಂದರೆ ಉಪ್ಪು, ಅರಿಶಿಣ. ಮೂರನೆಯದು ಪ್ರಾದೇಶಿಕ ಆಹಾರ. ಅವುಗಳು ಯಾವ್ಯಾವೆಂದರೆ ಕೃಷಿ ಮತ್ತು ಸ್ಥಳೀಯ ಉತ್ಪನ್ನಗಳು. ಇನ್ನು ನಾಲ್ಕನೆಯದು ಅರಣ್ಯ ಸಾಮಗ್ರಿಗಳು. ಅದರಲ್ಲಿ ಹುಣಸೆ ಹಣ್ಣು, ಎಣ್ಣೆ ಬೀಜಗಳು ಇತ್ಯಾದಿಗಳು. ಈ ಉತ್ಪನ್ನಗಳನ್ನು ಆದಿವಾಸಿಗಳು ಮಧ್ಯವರ್ತಿಗಳಿಗೆ, ನಗರ ವ್ಯಾಪಾರಿಗಳಿಗೆ ಮಾರುತ್ತಾರೆ. ನಗರ ವ್ಯಾಪಾರಿಗಳು ನಗರಗಳಲ್ಲಿ ಮಾರುತ್ತಾರೆ.
ಈಗ ಈ ದೊರೈ ಬುಡಕಟ್ಟು ಮಾರುಕಟ್ಟೆಯು ಹೇಗೆ ರಚನೆಯಾಯಿತು ಎಂದು ನೋಡೋಣ. ದೊರೈ ಛತ್ತೀಸ್ಗಢದ ಉತ್ತರ ಬಸ್ತಾರ ದಟ್ಟ ಅರಣ್ಯ ಪ್ರದೇಶದಲ್ಲಿದೆ. ಇಲ್ಲಿ ಪ್ರತಿ ಶುಕ್ರವಾರದಂದು ಸಂತೆ ನಡೆಯುತ್ತದೆ. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಆಲ್ಫ್ರೆಡ್ ಗೆಲ್ ಎಂಬ ಮಾನವ ಶಾಸ್ತ್ರ ತಜ್ಞರು ಈ ಸಂತೆಯ ಬಗ್ಗೆ ಅಧ್ಯಯನ ಮಾಡಿದರು. ಈ ಸಂತೆಯು ಆರ್ಥಿಕ ಕಾರ್ಯಕ್ಕಿಂತಲೂ ಹೆಚ್ಚು ಮಹತ್ವವನ್ನು ಪಡೆದುಕೊಂಡಿದೆ, ಏಕೆಂದರೆ ಮಾರುಕಟ್ಟೆಯ ಭೌತಿಕ ವಿನ್ಯಾಸವು ಸಮೂಹದ ಶ್ರೇಣೀಕೃತ ವ್ಯವಸ್ಥೆಯ ಸಂಕೇತವಾಗಿದೆ. ಜಾತಿ ಆಧಾರವಾಗಿ ಸಂತೆಯಲ್ಲಿ ಸ್ಥಳವು ನಿಗದಿಯಾಗುತ್ತದೆ. ಈ ಮಾರುಕಟ್ಟೆಯು ಚೌಕಾಕೃತಿಯಲ್ಲಿ ಸುಮಾರು ನೂರು ಗಜ ವಿಸ್ತೀರ್ಣವನ್ನು ಹೊಂದಿದೆ. ಮಧ್ಯದಲ್ಲಿ ಬೃಹತ್ ವಾದ ಆಲದ ಮರ ಕೇಂದ್ರ ಬಿಂದುವಾಗಿರುತ್ತದೆ. ಅಂಗಡಿಗಳು ಗುಡಿಸಲು ಮತ್ತು ಡೇರೆಯಿಂದ ನಿರ್ಮಿಸಿದ ಇಕ್ಕಟ್ಟಾದ ಜಾಗಗಳಲ್ಲಿ ಗ್ರಾಹಕರು ಜಾಗರೂಕತೆಯಿಂದ ಸಾಗಬೇಕು. ಸಣ್ಣ ಪುಟ್ಟ ವ್ಯಾಪಾರಿಗಳು ಸ್ಥಳದ ಅಭಾವದಿಂದ ತಮ್ಮ ವಸ್ತುಗಳನ್ನು ಪ್ರತಿಯೊಂದು ಮೂಲೆಯಲ್ಲಿ ಜೋಡಿಸಿರುತ್ತಾರೆ. ಶ್ರೀಮಂತ ಉನ್ನತ ಶ್ರೇಣಿಯ ರಜಪೂತರರು, ಆಭರಣದ ವ್ಯಾಪಾರಿಗಳು ಸಂತೆಯ ಮಧ್ಯ ಭಾಗದಲ್ಲಿ ವ್ಯಾಪಾರ ಮಾಡುತ್ತಾರೆ. ಆದಿವಾಸಿ ಸಮೂಹದ ತರಕಾರಿ ಮಾರಾಟಗಾರರು ಮತ್ತು ಸ್ಥಳೀಯ ಪಾತ್ರೆ ಮಡಕೆ ಮಾರಾಟಗಾರರು ಹೊರವಲಯದಲ್ಲಿ ವ್ಯಾಪಾರ ಮಾಡುತ್ತಾರೆ. ಸಾಮಾಜಿಕ ಸಂಬಂಧವು ವ್ಯಕ್ತಿ ಮಾರಾಟ ಮಾಡುವ ವಸ್ತುಗಳ ಗುಣಮಟ್ಟದ ಮೇಲೆ ಅವಲಂಬಿಸಿದೆ. ಇತರ ದಿನಗಳಲ್ಲಿ ಜನರಹಿತವಾಗಿರುವ ಈ ಪ್ರದೇಶವು ವಿಶೇಷವಾಗಿ ಶುಕ್ರವಾರದಂದು ಜನದಟ್ಟಣೆ, ವಾಹನ ದಟ್ಟಣೆಯಿಂದ ಕೂಡಿರುತ್ತದೆ. ಅರಣ್ಯ ಅಧಿಕಾರಿಗಳು ಆ ದಿನ ಕಾರ್ಮಿಕರಿಗೆ ಕೂಲಿಯನ್ನು ವಿತರಿಸುತ್ತಾರೆ. ಈ ಸಂತೆಗೆ ತರಕಾರಿ ಮಾರುವವರು, ಕುಶಲಕರ್ಮಿಗಳು, ಕುಂಬಾರರು, ಕಂಬಾರರು, ನೇಕಾರರು ಸೇರಿರುತ್ತಾರೆ. ಈ ಮಾಹಿತಿ ತಮಗೆ ಇಷ್ಟವಾದರೆ ದಯಮಾಡಿ ಇದನ್ನ ಲೈಕ್ ಮಾಡುವುದನ್ನು ಮರಿಬೇಡಿ ವಿದ್ಯಾರ್ಥಿಗಳೇ.